ತಂಬಿಟ್ಟು ಮಾಡುವ ವಿಧಾನ: ಒಂದು ಬಟ್ಟಲು ಅಕ್ಕಿ ಕೆಂಪಾಗಿ ಹುರಿದುಕೊಂಡು ಅದಕ್ಕೆ ಕಾಲು ಬಟ್ಟಲು ಹುರ್ಗಡ್ಲೆ, 4 ಏಲಕ್ಕಿ ಹಾಕಿ ಸಣ್ಣ ರವೆ ಥರ ಮಿಕ್ಸಿಲಿ ಹಸಿಟ್ಟು ಮಾಡಿಕೊಳ್ಳಬೇಕು. ಅದನ್ನು ಜರಡಿ ಹಿಡಿದುಕೊಂಡು ಪಕ್ಕಕ್ಕೆ ಇಡಬೇಕು. 4 ಅಚ್ಚು ಬೆಲ್ಲ ಪಾಕ ಮಾಡಿಕೊಂಡು ನಂತರ ಒಂದು ಬಟ್ಟಲು ಕಡಲೆ ಬೀಜ ಹುರಿದುಕೊಂಡು ಸಿಪ್ಪೆ ತೆಗೆದು ದಪ್ಪ ದಪ್ಪವಾಗಿ ಪುಡಿ ಮಾಡಿ.
ಕಪ್ಪು ಅಥವಾ ಬಿಳಿ ಎಳ್ಳು ಕಾಲು ಬಟ್ಟಲು ಅದನ್ನು ಬಿಸಿ ಮಾಡಿಕೊಂಡು ಹಸಿ ಅಕ್ಕಿ ಹಸಿಟ್ಟೊಳಕ್ಕೆ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ಪಾಕ ಹಾಕಿ ಮಿಕ್ಸ್ ಮಾಡಬೇಕು.
ಆಮೇಲೆ ಒಂದು ಬಟ್ಟಲು ಕೊಬ್ಬರಿ ತುರಿ ಮತ್ತು
ಅದನ್ನು ಸಣ್ಣ ಉಂಡೆಗಳನ್ನಾಗಿ ಮಾಡಬೇಕು.